ಹೆಸರು ಸಚ್ಚಿದಾನಂದ ಕೆ ಆರ್ ಗ್ರೀನ್ ಆಯ್ ಟ್ರಾವೆಲ್ಸ್ ಮಾಲೀಕರು ಕರ್ನಾಟಕ ಸ್ಟೇಟ್ ಬಸ್ ಅಸೋಸಿಯೇಷನ್ ಆಫ್ ಕರ್ನಾಟಕದ ಪ್ರೆಸಿಡೆಂಟು ಇಲ್ಲಿ ಮುಖ್ಯ ಉದ್ದೇಶ ಬಂದಿರೋದು ತೆರಿಗೆ ಕಮ್ಮಿ ಮಾಡೋಕ್ಕೆ ಕರ್ನಾಟಕ ರಾಜ್ಯದಲ್ಲಿ ಏನು ತೆರಿಗೆ ಜಾಸ್ತಿ ಇದೆ ತೆರಿಗೆ ಕಮ್ಮಿ ಮಾಡೋಕ್ಕೆ ನಾವು ಆರ್ ಟಿ ಒದವ್ರನ್ನ ಕೇಳಿ ಮಿನಿಸ್ಟ್ರನ್ನ ಕೇಳಿ ಅಂತಾರೆ ಮಿನಿಸ್ಟ್ರನ್ನ ಕೇಳಿದ್ರೆ ನನಗೂ ಇದಕ್ಕೂ ಸಂಬಂಧ ಇಲ್ಲ ನೀವು ಸಿ ಎಮ್ನ ಕೇಳಿ ಅಂತಾರೆ ಸಿ ಎಮ್ ಗಮನಕ್ಕೆ ನಾವು ತರೋಕಾಗ್ತಿಲ್ಲ ನಿಮ್ಮಗಳ ಮುಖಾಂತರ ಒಂದು ಸಹಾಯ ಕೇಳ್ಕೊಂಬಂದಿದ್ದೀವಿ ದಯವಿಟ್ಟು ನಮ್ಗೆ ಏನು ತೆರಿಗೆ ಇದೆ ಅದನ್ನು ಕಮ್ಮಿ ಮಾಡಿದ್ರೆ ನಾವು ಕರ್ನಾಟಕ ರಾಜ್ಯಕ್ಕೆ ಈಗ ಹೊರ ರಾಜ್ಯದಲ್ಲಿ ಏನು ಗಾಡಿಗಳು ರಿಜಿಸ್ಟರ್ ಮಾಡಿದ್ದೀವಿ ನಾವು ಎ ಆರ್ ಅರುಣಾಚಲ ಪ್ರದೇಶ್ ಗೋವಾ ಆಗಿದ್ದ ಕಡೆ ಎಲ್ಲ ರಿಜಿಸ್ಟರ್ ಮಾಡಿದ್ದೀವಿ ಅದನ್ನೆಲ್ಲ ತಂದು ನಾವು ಕರ್ನಾಟಕ ರಾಜ್ಯದಲ್ಲಿ ರಿಜಿಸ್ಟರ್ ಮಾಡಕ್ಕೆ ನಾವು ಆಲ್ರೆಡಿ ಅಫಿಡೇವಿಟ್ ಕೊಟ್ಟಿದ್ದೀವಿ ಆರ್ ಟಿ ಒ ಆಫೀಸರ್ಗೆ ಅಫಿಡೇವಿಟ್ ಕೊಟ್ಟಿದ್ದೀವಿ ಕಮಿಷನರ್ ಆಫೀಸಲ್ಲಿ ನಾವು ನಾನೂರೈವತ್ತರಿಂದ ಐನೂರು ಗಾಡಿ ತಗೊಂಡ್ಬಂದು ಏಕೆಂದರೆ ಹೊರ ರಾಜ್ಯದಲ್ಲಿ ಈಗ ನಾವು ಆಲ್ರೆಡಿ ನಾ ಒಂದು ಏಳ್ನೂರಿಂದ ಎಂಟುನೂರು ಬಸ್ನ ರಿಜಿಸ್ಟರ್ ಮಾಡಿದ್ದೀವಿ ಯಾಕಂದ್ರೆ ನಮಗೆ ಆಲ್ ಇಂಡಿಯಾ ಪರ್ಮಿಟು ಕರ್ನಾಟಕದಲ್ಲಿ ಕೊಡ್ತಾಯಿತಿಲ್ಲ ಅದಕ್ಕೋಸ್ಕರ ಹೊರ ರಾಜ್ಯದಲ್ಲಿ ಇವಾಗ ಕರ್ನಾಟಕ ರಾಜ್ಯದಲ್ಲಿ ಶ ಶುರು ಮಾಡಿದ್ದಾರೆ ನಾವು ತಗೊಂಬ ರೆಡಿ ಇದೀವಿ ಯಾಕೆಂದ್ರೆ ಇದೊಂದು ಪರ್ಮಿಟ್ ಇತ್ತು ಎ ಟಿ ಪಿ ಅಂತ ಆಲ್ ಇಂಡಿಯಾ ಟೂರಿಸ್ಟ್ ಬಸ್ ಎಲ್ಲಿ ಬೇಕಾದ್ರೂ ಹೋಗ್ಬೋದು ಸೆಂಟ್ರಲ್ ಗೌರ್ಮೆಂಟಲ್ಲಿ ತೊಂಬತ್ತು ಸಾವಿರ ರೂಪಾಯಿ ಟ್ಯಾಕ್ಸ್ ಕಟ್ಟಿದ್ರೆ ಇಡೀ ಭಾರತ ದೇಶದಲ್ಲಿ ಎಲ್ಲಿ ಬೇಕಾದ್ರೂ ಹೋಗ್ಬೋದು ಅನ್ನೋ ಒಂದು ಇದಿತ್ತು ಅದನ್ನು ಇವತ್ತವರೆಗೂ ಅವಾಗ ಇವಾಗ ಕರ್ನಾಟಕ ರಾಜ್ಯದಲ್ಲಿ ಏನಾಗಿದೆ ಅಂದರೆ ಗಾಡಿಗಳನ್ನ ಸೀಸ್ ಮಾಡೋಕೆ ಶುರು ಮಾಡೋದು ಗಾಡಿ ಇಲ್ಲ ನೀವು ಕರ್ನಾಟಕ ರಾಜ್ಯಕ್ಕೆ ತೆರಿಗೆ ಕಟ್ಟಬೇಕು ನಮ್ಗೆ ಅದು ಪರ್ಮಿಟ್ ನಾವು ತೊಗೊಳ್ಳಲ್ಲ ನಿಮಗೆ ಇಂಡಿವಿಜುವಲ್ ಕಸ್ಟಮರ್ನ ನೀವು ಆಗ್ತಾ ಇದ್ದೀರಾ ಕಟ್ಟಬೇಕು ಅಂತ ಅವಾಗ ಗಾಡಿಗಳನ್ನ ಸೀಸ್ ಮಾಡಿದಾಗ ನಾವು ಹೋಗಿ ರಿಕ್ವೆಸ್ಟ್ ಮಾಡಿಕೊಂಡು ನಾವು ದಯವಿಟ್ಟು ಗಾಡಿಗಳನ್ನ ಸೀಸ್ ಮಾಡಬೇಡಿ ಅಂದಾಗ ಇಲ್ಲ ನಮಗೆ ಕಾಲಾವಕಾಶ ಕೊಡಿ ನಾವು ಕರ್ನಾಟಕ ರಾಜ್ಯಕ್ಕೆ ತೊಗೊಂಡ್ಬಂದು ನಾವು ರಿಜಿಸ್ಟರ್ ಮಾಡ್ತೀವಿ ಅಂದಾಗ ಇಲ್ಲ ನೀವು ಮಿನಿಸ್ಟರ್ನ ಹೋಗಿ ನೋಡಿ ನಮಗೂ ಇದಕ್ಕೂ ಇದಿಲ್ಲ ಮಿನಿಸ್ಟ್ರ್ ಕೊಟ್ಟರೆ ಕೊಡ್ತೀವಿ ನಾವು ಗಾಡಿಗಳನ್ನ ಸೀಸ್ ಮಾಡ್ತೀವಿ ಎಂದು ನಾವು ಮಿನಿಸ್ಟರ್ ಅಪಾಯಿಂಟ್ಮೆಂಟ್ ತಗೊಂಡು ಮಿನಿಸ್ಟ್ ಹತ್ರ ಹೋದ್ರೆ ಅವ್ರು ಒಂದೇ ಹೇಳಿದ್ರು ಎ ಯಾರು ಎನ್ನೆಲ್ಲಿ ರಿಜಿಸ್ಟರ್ ಮಾಡಿದ್ರೆ ನೀವು ನಮ್ಮ ರಾಜ್ಯದವರೇ ಅಲ್ಲ ನೀವು ಅಂತ ಹೇಳಿದ್ರು ಇಲ್ಲ ಸರ್ ನಮ್ಮಿಂದ ತಪ್ಪಾಗಿದೆ ಅವಾಗ ನೀವು ಕೊಡ್ತೇತಿಲ್ಲ ಆಲ್ ಇಂಡಿಯಾ ಪರ್ಮಿಟ್ ಆ ಟೈಮಲ್ಲಿ ಇವಾಗ ಕೊಡ್ತಾ ಇದ್ದೀರಾ ನಾವು ಬರ್ತೀವಿ ನಮಗೆ ಕಾಲಾವಕಾಶ ಕೊಡಿ ಅಂತ ಕೇಳಿದ್ವಿ ಸರ್ ಎಷ್ಟು ದಿವಸ ಬೇಕು ಕಾಲಾವಕಾಶ ಅಂದರೆ ನಾವು ಒಂದು ಸಿಕ್ಸ್ ಮಂತ್ಸ್ ಕೇಳಿ ಇಲ್ಲ ನಾನು ಮೂರು ತಿಂಗಳು ಕಾಲಾವಕಾಶ ಕೊಡ್ತೀನಿ ನೀವು ಮೂರು ಒಳಗೆ ನೀವು ಕರ್ನಾಟಕ ರಾಜ್ಯಕ್ಕೆ ಬಂದು ಗಾಡಿ ರಿಜಿಸ್ಟರ್ ಮಾಡಿ ನಮಗೆ ತೆರಿಗೆ ಸಿಕ್ತಾಯಿಲ್ಲ ನಮಗೆ ನಮಗೂ ಇಲ್ಲಿ ತೆರಿಗೆ ಬೇಕು ಕರ್ನಾಟಕದಲ್ಲಿ ಅಂದಾಗ ಇದನ್ನು ನಾವು ಶಬ್ದ ತಗೊಂಡು ನಾವೆಲ್ಲ ಅಫಿಡೇವಿಟ್ ಕೊಟ್ಟಿದ್ದೀವಿ ಈ ತರ ಒಂದು ನಾನೂರ ಐವತ್ತಿಂದ ಐನೂರು ಗಾಡಿಗಳ ತಗೊಂಡು ಬರ್ತೀವಿ ಸರ್ ಈ ತರ ದಯವಿಟ್ಟು ನಮಗೆ ಕಾಲಭೆಗಳನ್ನು ಕೊಟ್ಟಿದ್ದಾರೆ ಈಗ ನಾವು ನಾನೂರು ಗಾಡಿ ಬೆಂಗಳೂರು ತೊಗೊಂಬಂದ್ರೆ ಕರ್ನಾಟಕ ರಾಜ್ಯಕ್ಕೆ ಇಪ್ಪತ್ತೇಳು ಕೋಟಿ ರೂಪಾಯಿ ವರ್ಷಕ್ಕೆ ವರಮಾನ ಬರುತ್ತೆ ಅದೇ ಇವರು ಟ್ಯಾಕ್ಸ್ ಕಮ್ಮಿ ಮಾಡಿ ಈಗ ನಾಲ್ಕುವರೆ ಸಾವಿರ ರೂಪಾಯಿ ಏನು ಸೆಸ್ ಸಮೇತ ಟ್ಯಾಕ್ಸ್ ಕಟ್ತಾ ಇದೀವಿ ನಾವು ಜಾಸ್ತಿ ಕೇಳಿ ಅದನ್ನ ಮೂರುವರೆ ಸಾವಿರ ರೂಪಾಯಿ ಮಾಡಿಕೊಂಡ್ರೆ ಕಾಂಟ್ರಾಕ್ಟ್ ಕ್ಯಾರೇಜು ಆಲ್ ಇಂಡಿಯಾ ಪರ್ಮಿಟ್ ಒಂದೇ ಟ್ಯಾಕ್ಸ್ ಮಾಡಿದ್ರೆ ಇನ್ನೂ ಸಾವಿರ ಗಾಡಿಗಳು ಬರುತ್ತೆ ಯಾಕಂದರೆ ವರರಾಜದವರು ಬರೋಕ್ಕೆ ರೆಡಿ ಇದ್ದಾರೆ ನಮ್ಮ ಹತ್ರಕ್ಕೆ ಅವರು ಅಫಿಡೇವಿಟ್ ಕೂಡ ರೆಡಿ ಇದ್ದಾರೆ ಈ ಸಾವಿರ ಗಾಡಿ ಬಂದಾಗ ಕರ್ನಾಟಕ ರಾಜ್ಯಕ್ಕೆ ನಲವತ್ತೇಳು ಕೋಟಿ ರೂಪಾಯಿ ಬರ್ತೈತಿ ವರ್ಷಕ್ಕೆ ಇದು ನಾವು ಅದಕ್ಕೆ ನಿಮ್ಗಳ ಮುಖಾಂತರ ಒಂದು ಮನವಿ ಮಾಡಕ್ ಬಂದಿದ್ದೀವಿ ದಯವಿಟ್ಟು ಸಹಾಯ ಮಾಡಿ ಮುಖ್ಯಮಂತ್ರಿ ಗಮನಕ್ಕೆ ತಂದು ನಮ್ಮ ಮುಖ್ಯಮಂತ್ರಿಗಳು ಗಮನಕ್ಕೆ ತಂದ್ರೆ ನಮಗೂ ಒಂದು ಸಹಾಯ ಆಗುತ್ತೆ ಲಕ್ಷಾಂತರ ಕುಟುಂಬಗಳು ಬದುಕುತ್ತಾ ಬದುಕುತ್ತೆ ಸರ್ ದಯವಿಟ್ಟು ನಿಮ್ಗಳ ಮುಖಾಂತರ ಬದುಕಿಸಿ ಬದುಕಕ್ಕೆ ಒಂದು ದಾರಿ ಮಾಡ್ಕೊಡಿ ಅಂತ ನಿಮ್ಮ ಹತ್ರ ನಾವು ಒಂದು ಸಹಾಯ ಕೇಳ್ಕೊಂಡು ಬಂದಿದೀವಿ ಸರ್ ಓಕೆ